Guys, ಟ್ರೈನಿಗೆ ಲೇಟ್ ಆಗ್ಬಿಟ್ಟಿದೆ. ಎಸ್ ಏಟ್ ಅಂದ್ರೆ
ಟ್ವೆಂಟಿ ಟು ಇನ್ನೂ ಮೂರು ಬೋಗಿ.
ಆ ಕಡೆಗೆ.
ಹಾಂ, ಅವು ಅಡ್ವಾಂಟೇಜ್ ಇದೆ ಇರೋ.
ಇಷ್ಟೊತ್ತು ಮಾಡಿದ ಕೆಲಸ ಮುಂಚೆನೆ ಮಾಡಿದಿದ್ರೆ ಟೆಕ್ನಾಲಜಿ. ನಿಮಗೆ ಒಳ್ಳೆ ಪ್ರಾಫಿಟ್ ಮಾಡ್ಕೋಬೇಕು ಅಂತ ಅಂದ್ರೆ ಈ ತರ ಒಳಗಡೆ ಒಂದು ಅಂಗಡಿ ಇಟ್ಕೊಂಡ್ಬಿಟ್ಟು. ಗೈಸ್, ಲೇಟ್ ಆಗ್ಬಿಟ್ಟಿದೆ ಟ್ರೈನಿಗೆ. ಈ ಟ್ರೈನ್ ಅಲ್ಲ. ಹಾ ಗೈಸ್, ಎಲ್ಲ ಕಡೆ ಕಂಟೆಂಟ್ ಸುಮ್ಮನೆ ಒಂಚೂರು ಓಡು. Ready one. Guys, ಟ್ರೈನಿಗೆ ಲೇಟ್ ಆಗ್ಬಿಟ್ಟಿದೆ, ಅದಕ್ಕೆ ಬೇಗ ಓಡ್ತಾ ಇದೀವಿ. ಸೊ ಫೈನಲಿ ರೈಲ್ವೆ ಸ್ಟೇಷನ್ಗೆ ಬಂದಿದ್ವಿ. ಮಿಕ್ಕಿದ್ದೇನೇ ಇದ್ರು ಕೂಡ
ಆಯ್ತು, ಇಲ್ಲೇ ಬನ್ನಿ.
ಮಿಕ್ಕಿದ್ದೇನೇ ಇದ್ರು ಕೂಡ ನಾನು ನಿಮಗೆ ಟ್ರೈನ್ ಒಳಗೆ ಹೋಗಿ ಸಿಗ್ತೀನಿ. ನೋಡಿ guys, finally officially entering train. ಅಣ್ಣ, ಏನಾಗಿದೆ ಗೊತ್ತಾ? ನಮ್ದು ಇಲ್ಲಿದೆ, ಇನ್ನೊಂದು ಆ ಕಡೆಗಿದೆ, ಅಲ್ಲಿ ಲಾಸ್ಟಲ್ಲಿ ಸ್ಟಾರ್ಟ್. ಅವ್ರದ್ದು ಏನು ಹೇಳಿದ್ದು?
S eight ಟ್ವೆಂಟಿ ಟು ಇನ್ನೂ ಮೂರು ಬೋಗಿ.
S eight ಅಂದ್ರೆ ಆ ಕಡೆಗೆ.
ಹಾಂ, ಅವು ಅಡ್ವಾಂಟೇಜ್ ಇದೆ ಇರೋ. ಸುಮ್ಮನೆ ಮಧ್ಯ ಬಂದರೆ ಅಲ್ಲೇ ಹೊರಟ್ಬಿಡೋಣ ಅಷ್ಟೇ.
ಓಕೆ, ಅದನ್ನ ನೋಡ್ಕೊಂಡ್ ಬರೋಣ ಒಂದ್ಸಲ.
ಏಯ್, ಮಧ್ಯ ಐತೆ, ಸುಮ್ಮನೆ ಇನ್ನೇನು ಹೋಗ್ತೀಯಾ?
ಎಲ್ಲ
ಅಡ್ಜಸ್ಟ್ ಆಗುತ್ತೆ, ಸುಮ್ಮನೆ ಇರು.
ನೋಡಿ ಗೈಸ್, ಎಂತ ಕಳ್ಳನ್ ಮಗ ನೋಡಿ ಇವನು. ಇಲ್ಲಿ ಯಾರು ಬರ್ತಾರೆ ಇವ್ರನ್ನು ಸೀಟ್ ಅಲ್ಲೂ ಕೊಟ್ಬಿಡೋಣ ಬೇಕಾದ್ರೆ. ಇಲ್ಲಿ ಒಬ್ರಲ್ವಾ ಬೈ? ಇಲ್ಲಿ ನೀವಾ? ಇಲ್ಲಿ ನೀವಾ? ಟಿ ಸಿನಾ? ಟಿ ಸಿನ ಆ ಕಡೆ ಕಳ್ಸ್ಬಿಡಿ
ಅವನು ಯಾರ್ರೀ ಅವನು? ಸ್ಟಾರ್ ರೀ ಅವನು. ಅವನು ಇಂಡಿಯಾದಲ್ಲಿ ಅವನು ಹೊರಟ್ರೆ ಉದ್ದಕ್ಕೂ ಪೊಲೀಸ್ ಸೆಕ್ಯೂರಿಟಿ ಕೊಡ್ಬೇಕು.
ಸರಿ, ಹೇಳೋಣ ಬೇಕಾದ್ರೆ, ಇದು ಇದು ನಮಗೆ ಕೊಟ್ಬಿಡಿ ಅಂತ.
Samosa, samosa, water, water bottle, water bottle, vada vada vada,
ಸಿಗ್ತೀನಿ ಗೈಸ್. ಗೈಸ್, ಫೈನಲಿ ಟ್ರೈನ್ ಹೊರಟಿದೆ.
Let's go guys. ಇಲ್ಲಿ ಏನಾಗಿದೆ ಗೊತ್ತಾ, ಇದು ಕಾರ್ನರ್ ಮೇಲ್ಗಡೆದು ಏನಿದೆ ಸೀಟ್ ನಮ್ಮದು, ಇಲ್ಲೊಂದು ಬಂದಿದೆ. ನೆಕ್ಸ್ಟ್ ಇನ್ನೊಂದು ಆ ಕಾರ್ನರಲ್ಲಿ ಇದೇ ಥರ ಬಾಗ್ಲ ಹತ್ರ ಇದು ಮೇಲ್ಗಡೆ ಒಂದು ಕೊಟ್ಟಿದ್ದಾರೆ. ಬಾ ನಾವು ಹೋಗ್ತಾ ತಿರುಪತಿಗೆ ಈ ಥರ ಕೊಟ್ಬಿಟ್ಟಿದ್ದಾರೆ. ಬರ್ತಾ ಟಿಕೆಟ್ ಹೇಗೆ ಸಿಕ್ಕಿದೆ ಅಂದರೆ ಈ ಕಡೆ ಈ ಕಡೆ ಹಿಂಗೆ ನಮ್ಗೆ ಸಿಕ್ಕಿದೆ. ಸೊ ಅದಕ್ಕೆ ನಾವು ಸ್ಟಾರ್ಟಿಂಗಲ್ಲಿ ಬರ್ತಾ ಒಬ್ರು ಆಂಟಿ ಫ್ಯಾಮಿಲಿ ಒಂದಿದೆ, ಆ ಫ್ಯಾಮಿಲಿ ಅವ್ರು ಏನಂದ್ರು, ಈ ಸೀಟ್ನ ನಾವು ಅಡ್ಜಸ್ಟ್ ಮಾಡ್ಕೊತೀವಿ, ಇನ್ನೊಂದು ಐದು ಸೀಟ್ ಇದೆ ಅಂತ ಆ ಕಡೆ ಎಲ್ಲೋ, ಅದಕ್ಕೆ ಕೇಳ್ಕೊಂಬ ನೀವು ಅದು ತೊಗೊತೀರಾ ಅಂದರು. ನಮ್ಗೆ ಬೇಕಾಗಿದ್ದು ಅದೇ. ಸೊ ಅದಕ್ಕೆ ಕೇಳ್ತಾನೆ ನೋಡಿ, ಅಲ್ಲಿ ಮಾತಾಡ್ತಾನೆ. ಆಂಟಿ ಏನೋ ಕೊಟ್ಟರು ಕೊಟ್ಟರು ಊಟ ಮಾಡೋಕ್ಕೆ, ಸೀಟು ಒಪ್ಕೊತಾ ಇದೀವಿ ಅನ್ನೋದಕ್ಕೆ ಖುಷಿಲಿ ಏನೋ ಪಾರ್ಟಿ ಕೊಡ್ತವ್ರೆ. ಸೊ ಈ ಥರ ಫಸ್ಟ್ ಟೈಮ್ ನಾನು ಒಬ್ಬ ಫ್ರೆಂಡ್ ಜೊತೆ ಲಾಂಗ್ ಡ್ರೈವ್ ಹೋಗ್ತಿರೋದು. ಅಂದರೆ ಸ್ಕೂಲ್ ಟ್ರಿಪ್ಪು ಕಾಲೇಜ್ ಟ್ರಿಪ್ಪು ಅವೆಲ್ಲ ಬೇರೆ ಇರುತ್ತೆ, ಬಟ್ ಪರ್ಸ್ನಲಾಗಿ ಹೋಗ್ತಿರೋದು ಅಂದರೆ ಇದೇ ಫಸ್ಟ್ ಟೈಮು. ಚೆನ್ನಾಗಿದೆ. ಬಟ್ ಆ್ಯಸ್ ಯೂಶುವಲ್ ರೈಲ್ವೇಸ್ ಮಾತಾಡ್ತಾನೆ ಇದ್ದಾನೆ ಮಾತಾಡ್ತಾನೆ ಇದ್ದಾನೆ. ಯಾರು ತರ್ತಾನೆ ಇವಾಗ ನೋಡಿ, ನೋಡು ಕೊಟ್ಬಿಟ್ರು ಕಣೋ ಅಂತ ಹೇಳ್ತಾನೆ. ಓಕೆ ಓಕೆ ಬರ್ತಾನೆ ಬರ್ತಾನೆ ಬಂದ. ಇವಾಗ ಏನು ಹೇಳ್ತಾನೆ, ಊಟ ಮಾಡ್ಕೊಂಬಿಡಿ ಆಮೇಲೆ ಚೇಂಜ್ ಮಾಡ್ಕೊಳ್ಳಿ ಅಂತ ಅವ್ರು ಹೇಳಿರ್ತಾರೆ. ಇವಾಗ ಬಂದು ಅದನ್ನೇ ಹೇಳ್ತಾನೆ ನೋಡಿ. ಓಕೆ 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 ಅಂತವನೆ. ಟಿ ಸಿ ಹತ್ರ ಮಾತಾಡಿದ್ದು ಆಯಿತು. ಮಾತಾಡ್ದ ಮಾತಾಡ್ದ ಮಾತಾಡ್ತಾನೆ. ಬಂದ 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 ಬಂದ. ಏನು ಏನು ಇದು ಕರ್ಡ್ ರೈಸಾ? ತಿನ್ ತಿನ್ ತಿನ್. ಏನಂದ್ರು, ಊಟ ಮಾಡ್ಕೊಂಡು ಆರಾಮಾಗಿ ಹೋಗಿ ಅಂದ್ರ?
ಊಟ ಮಾಡ್ಕೊಂಡ್ ಬನ್ನಿ ಆರಾಮಾಗಿ.
ಗೈಸ್ ಆಗ್ಲೇ ನಾನು ಏನು ಹೇಳ್ದೆ ಹೇಳಿ, ಇದೇ ಡೈಲಾಗ್ ನಡೀತಿದೆ. ನಾನು ಇಲ್ಲಿ ನೀನು ಅಲ್ಲಿ ಆ್ಯಕ್ಷನ್ ಮಾಡ್ತೀನಿ, ನಾನು ಇಲ್ಲಿ ಡಬ್ಬಿಂಗ್ ಮಾಡ್ತಿದ್ದೆ ಲಿಪ್ಸಿಂಗು. ಅಲ್ಲಿ ಏನೇನು ಹೇಳ್ತಾ ಇದ್ರು, ಹ್ಞೂ ಸರಿ ಸರಿ ಸರಿ. ಸೊ ಊಟ ಮಾಡಿಕೊಂಡು ಸಿಗ್ತೀನಿ.
ಇವನ್ ಗ್ರಹಗತಿ ಸಂದಾಗಿಲ್ಲ. ಈ ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ ಬರ್ಲಿ, ಅವ್ನ್ ಟಾಪಾಗ್ ಬರ್ತಾನೆ.
ಆ
ಮುಂದೆ ನೀನೇನಾಗ್ತೀಯ?
ನನ್ ನನಗೇನ್ ಗೊತ್ತು, ನಾನು ಏನಾಗ್ತೀನಿ ಅಂತ ನನಗೆ ಗೊತ್ತಿಲ್ಲ.
ಟೆಕ್ನಾಲಜಿ ಏನು ಹೋಗ್ತಿದೆ ಅಂತ.
ತಿರುಪತಿಗೆ ಹೋಗೋ ತನಕ ತುಂಬಿರ್ಬೇಕದು. ಸಾಕಿಟ್ಕೊಂಡು ಹೋಗ್ಬೇಕು.
ಏನ್ ನಿನ್ ಪ್ರಾಬ್ಲಮ್ಮು?
ಊದೋ ಕೊಡು, ನಾನು ಊದ್ತೀನಿ. ಹೆಂಗೆ
ಉಫ್ ಅಂತ.
ಇದಕ್ಕೆ ಹಿಂಗೆ ಊದ್ಬಿಟ್ಟು ಇದಾಕದ? ಫೈನಲಿ ದಿಂಬು ರೆಡಿ ಗೈಸ್. ದಿಂಬು ತಗೊಂಬ ಅಂದ್ರೆ ದಿಂಬಿನ ದಿಂಬಿನ ಕವರ್ ಎತ್ಕೊಂಬಂದ
ಹೋದ ಡಿಸಿಪ್ಲಿನ್ ಆಗಿತ್ತು.
ಸಿಗ್ತೀನಿ ಗೈಸ್. ಫೈನಲಿ ಸೀಟ್ ಸಿಕ್ತು. ಏನಂದ್ರೆ ಅಲ್ಲಿ ತನಕ ಹೋಗಿ ನೋಡ್ಕೊಂಬಂದ್ವಿ, ಅಲ್ಲಿ ಯಾಕೋ ಸೆಟ್ ಆಗ್ತಾ ಇರ್ಲಿಲ್ಲ. ಏನ್ ಮಾಡಿದ್ವಿ, ಇದಕ್ಕೂ ಇದ್ದಿದ್ದು ಆ ಕಾರ್ನರ್ ಇದ್ದಿದ್ದು, ಒಬ್ರು ಇಲ್ಲಿದ್ದವ್ರನ್ನ ಅಲ್ಲಿಗೆ ಶಿಫ್ಟ್ ಮಾಡಿದ್ವಿ, ಇಲ್ಲಿದ್ದವ್ರನ್ನ ಇಲ್ಲಿಗೆ ಶಿಫ್ಟ್ ಮಾಡಿದ್ವಿ. ಅಯ್ಯೋ ಫೈನಲಿ ಇಬ್ರು ಒಟ್ಟಿಗೆ ಒಂದೇ ಸಲ ಆಯ್ತು. ಇಷ್ಟೊತ್ತು ಮಾಡಿದ ಕೆಲಸ ಮುಂಚೆನೆ ಮಾಡಿದಿದ್ರೆ ಸೀಟ್ ಆರಾಮಾಗಿ ಸಿಕ್ತಿತ್ತು. ಏನ್ ಮಾಡೋದು? ಓಕೆ ಅಲ್ಲ, ನಿಮಗೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಅಕಸ್ಮಾತ್ ಮಧ್ಯದಲ್ಲಿ ನಂಗೆ ಏನಾರ ವ್ಲಾಗ್ ಮಾಡಬೇಕು ಅಂತ ಮಾಡಿರ್ತೀನಿ. Okay, see you, good night, ಶುಭರಾತ್ರಿ, ಬಾಯ್. ಗೈಸ್ ಫೈನಲಿ ನಾಲ್ಕೂವರೆನಾ? ಫೋರ್ ತರ್ಟಿ ಫೋರ್ ತರ್ಟಿ ಫೋರ್ ತರ್ಟಿ ಅಂದರೆ ನಾಲ್ಕೂವರೆ ಅಂದರೆ ಏನು? ಚಿಕ್ಕ ಬುಕ್ಕು ಚಿಕ್ಕ ಬುಕ್ಕು ಅಂತ ನಾಲ್ಕೂವರೆಗೆ ತೊಗೊಂಬಂದು ಬಿಟ್ಟವನೆ. ಮಳೆ ಬೇರೆ ಬಂದ್ಬಿಟ್ಟೈತೆ, ಫುಲ್ಲು ಒದ್ದೆ ಆಗೈತೆ, ಜಾಡ್ತೈತೆ. ಸೊ ಬನ್ನಿ ಈಚೆ ಹೋಗಿ ಸಿಗ್ತೀನಿ ನಿಮಗೆ. ಗೈಸ್ ಇವಾಗ ಫೈನಲಿ ಆಟೋ ಎಲ್ಲ ಕೇಳಿದ್ವಿ, ನೂರಿಪ್ಪತ್ತು ನೂರೈವತ್ತು ಎಷ್ಟೆಷ್ಟೋ ಹೇಳ್ತಾ ಇದಾರೆ.
ಅನ್ನ.
ಫೈನಲಿ ಏನ್ ಮಾಡಿದ್ವಿ ಅಂದ್ರೆ ಊಬರ್ ಬುಕ್ ಮಾಡ್ಬಿಟ್ವಿ. ಊಬರ್ ಬುಕ್ ಮಾಡಿದಕ್ಕೆ ಕರೆಕ್ಟಾಗಿ ಎಂಬತ್ತು ರೂಪಾಯಿ ತೋರಿಸ್ತು. ನೀಟಾಗಿ ಯಾರ ಸವಾಸನೂ ಇಲ್ದಿರಾ ಬರೀ ನಮ್ಮಿಬ್ರನ್ನ ಮಾತ್ರ ಕರ್ಕೊಂಡು ಹೋಗ್ತಾನೆ. ಇಲ್ಲಿ ಎಂಬತ್ತು ರೂಪಾಯಿ ಕೊಟ್ರೆ ಊರವ್ರನ್ನೆಲ್ಲ ಕರ್ಕೊಂಡು ಹೋಗ್ತಾನೆ.
ನನಗೂ ಅದೇ ಡೌಟ್, ನಾನು ವಿದ್ಯೆಗೂ ನನ್ನ ಬುದ್ಧಿಗೂ.
ಅಂದ್ರೆ ಎಲ್ಲರನ್ನೂ ಒಟ್ಟಿಗೆ ಹಾಕೊಂಡು ಕರ್ಕೊಂಡು ಹೋಗ್ತಾನೆ. ಊಬರ್ ಬುಕ್ ಮಾಡಿದ್ರೆ ಏನು ಅಡ್ವಾಂಟೇಜು ಅಂದರೆ ಬರೀ ನಾವಿಬ್ಬರೇ ಇರ್ತೀವಿ. ಸೊ ಬನ್ನಿ ಡೈರೆಕ್ಟು ಇವಾಗ ರೂಮ್ಗೆ ಹೋಗಿ ನಾನು ನಿಮಗೆ ಸಿಗ್ತೀನಿ. ಇದು ರೈಲ್ವೆ ಸ್ಟೇಷನ್ನು, ಇದು ರೈಲ್ವೆ ಸ್ಟೇಷನ್ನು. ಈಚೆ ಬಂದರೆ ಈ ಥರ ಎಲ್ಲ ಇದೆ. ವಿಷ್ಣು ನಿವಾಸಮ, ಇದು ವಿಷ್ಣು ನಿವಾಸಮ್ ಅಂತೆ. ಸೊ ಬನ್ನಿ ರೂಮ್ ಹತ್ರ ಹೋಗಿ ಸಿಗ್ತೀನಿ ನಿಮಗೆ. ಮಳೆ ಬರ್ತಿರೋ ಲೈಟ್ ಲೈಟಾಗಿ, ಇಲ್ಲ ನಡ್ಕೊಂಡು ಹೋಗ್ಬೋದಾಗಿತ್ತು. ಒಂದು ಕಿಲೋಮೀಟ್ರ್ ಇದೆ ಅಷ್ಟೇ ರೂಮ್ ಇಲ್ಲಿಂದ ಇಲ್ಲಿಗೆ ರೈಲ್ವೆ ಸ್ಟೇಷನ್ಗೆ. So let's go guys. Finally auto ಸಿಕ್ತು ನಮಗೆ. ಬುಕ್ ಮಾಡಿದ್ವಿ, ಏನೋ ಮಾಡಿ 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 ಮಾತಾಡಿ ಮಾತಾಡಿ ಕೊನೆಗೆ ಆಟೋ ಸಿಕ್ತು. ದೊಡ್ಡ ಆಟೋ ಸಿಕ್ತು. Let's go. Quantity ಏನಾದ್ರು ಡೌನ್ ಆಗ್ತಿದ್ಯಾ? ಸೊ ಬನ್ನಿ ಇವಾಗ ಸೀದಾ ರೂಮ್ಗೆ ಹೋಗಿ ಸಿಗ್ತೀನಿ. ಗೈಸ್, ಅಲ್ಲಿ ನೀವು ಎಷ್ಟು ಬೇಗ ಬರ್ತೀರೋ ಅಷ್ಟು ಬೇಗ ನಿಮಗೆ ಯೂಸ್ಫುಲ್ ಆಗುತ್ತೆ. Because ಕ್ಯೂಲ್ಲಿ ನಿಂತ್ಕೊಂಡಾಗ ನಿಮಗೆ ಆನ್ಲೈನಲ್ಲಿ ಬುಕ್ ಮಾಡಿರಬೇಕು ಫಸ್ಟ್ ಆಫ್ ಆಲ್. ಮಾಡಾದಮೇಲೆ ಆರು ಗಂಟೆ ಆರು ಗಂಟೆಗೆ ಇನ್ನೊಂದು ಹತ್ತು ಇಪ್ಪತ್ತು ನಿಮಿಷ ಇದೆ ಅಂದಾಗ ಚೆಕಿಂಗ್ ಬರ್ತಾರೆ, ವೆರಿಫಿಕೇಷನ್ ಆಧಾರು ಇದಕ್ಕೆಲ್ಲ ಬಂದಾದಮೇಲೆ ಈ ಥರ ಕೂಪನ್ ಕೊಡ್ತಾನೆ, ವೆರಿಫೈ ಮಾಡಿ. ಸೊ ಯಾವ ಬ್ಲಾಕಲ್ಲಿ ಕೊಟ್ಟಿರ್ತಾರೋ ಆ ಬ್ಲಾಕಿಗೆ ಹೋಗಿ ನೀವು ಹಾಂ ಸೊ ಇದಾದಮೇಲೆ ಇಲ್ಲಿ ಬ್ಲಾಕಲ್ಲಿ ಹೋದಾಗ ನಿಮಗೆ ಕೀ ಕೊಡ್ತಾರೆ. ಕೀ ತೊಗೊಂಡು ನೀವು ರೂಮ್ಗೆ ಚೆಕ್ ಇನ್ ಆಗ್ಬೋದು. ಸೊ ಈ ಥರ ಪ್ರೊಸೀಜರ್ ಇರೋದು ಇಲ್ಲಿ. ಬನ್ನಿ, ನಮ್ಮ ಕೈಲಿ ಎಷ್ಟು ಅರ್ಥ ಆಗುತ್ತೋ ನಾವು ಅಷ್ಟು ನಿಮ್ಗೆ ಇನ್ಫಾರ್ಮ್ ಮಾಡ್ತಾ ಹೋಗ್ತೀವಿ. ಸೊ ರೂಮ್ ಯಾವ ಥರ ಇದೆ, ಏನು ಕತೆ ಅನ್ನೋದು ನಿಮಗೆ ತೋರಿಸ್ತೀವಿ. ಬನ್ನಿ ಹೋಗೋಣ. ಗೈಸ್, ಇವಾಗ ರೂಮ್ ಕೀ ಕಲೆಕ್ಟ್ ಮಾಡ್ಕೊಂಡಿದ್ದು. ಅಲ್ಲಿ ಆಲ್ಟರ್ನೇಟಿವ್ ಮೊಬೈಲ್ ನಂಬರ್ ಕೇಳ್ತಾರೆ. ಕೇಳಾದಮೇಲೆ ನೀವು ಆ ಮೊಬೈಲ್ ನಂಬರ್ ಕೊಟ್ಟಾದಮೇಲೆ ಕೀ ಕೊಡ್ತಾರೆ. ಸೊ ನಮ್ಮದು ಬಂದು ಫೋರ್ not six ಇದೆ ಕಣ. ಬಿನಾ ಸಿನಾ?
ಸಿ.
ಸಿ ಅಂದರೆ ಲಿಫ್ಟ್ ಇಲ್ಲಿ ಪಕ್ಕದಲ್ಲಿ ಅಂತ ಅಂದರು. ಸೊ ಈ ಥರ ನಿಮಗೆ ರೂಮ್ ನಂಬರ್ಸ್ ಎಲ್ಲ ಹಾಕಿರ್ತಾರೆ. ಲಿಫ್ಟ್ ಬ್ಯಾಕ್ ಸೈಡ್ ಡಿ ಕೊಡೋದು.
ನಮ್ದು ಸಿ.
ಆ ಈ ಕಡೆ. ಸೊ ಬನ್ನಿ ಗೈಸ್, ರೂಮ್ಗೆ ಹೋಗಿ ಸಿಗ್ತೀನಿ. ಅಯ್ಯೋ ಯಾಕೆ ಗೈಸ್ ನಮಗೆ ಓ ಈ ಥರ ಇದೆ. ಬರಪ್ಪ, ಓಪನ್ ಮಾಡು. ಸಿ ಹರೇ ಗೋವಿಂದ. ನಮ್ಮಿಬ್ಬರಿಗೆ ಇಷ್ಟು ದೊಡ್ಡ ರೂಮ್ ಬೇಕಾ? ನಾವು ಲೈಟ್ ಆನ್ ಮಾಡಿ ಫಸ್ಟು.
ಅದೇ ಆನ್ ಮಾಡ್ತೀನಿ.
ಕೀನೇ ಹಂಗೆ ಇಟ್ಬಿಡು. ಕ್ಲೀನ್ ಇದೆ ಗೈಸ್. ಬೇಜಾನಾಯ್ತು, ಯಾವುದೋ ಪಿ ಜಿಗೆ ಬರ್ತಾ ಇರೋ ಥರ ಫೀಲಿಂಗ್ ಐತಿ. ಸೊ ರೂಮ್ ಟೂರ್ ಕೊಡೋಕ್ಕೆ ಏನಿಲ್ಲ. ಇಲ್ಲೊಂದು ಎದುರುಗಡೆ ಒಂದು ವಿಂಡೋ ಇದೆ, ಅವನಿದ್ದಾನೆ. ಎರಡು ವಾಶ್ರೂಮ್ ಇದೆ ಸಪ್ರೇಟ್ ಸಪ್ರೇಟು. ಮಂಚ, ಬಟ್ಟೆ ಇಟ್ಕೊಳಕ್ಕೆ, ಮಿರರ್ ಅಷ್ಟೆ. ಸಿಗ್ತೀವಿ ಗೈಸ್. ರೂಮಿಂದ ಇವಾಗ ಕರೆಕ್ಟಾಗಿ ಕೆಳಗೆ ಬಂದಿದ್ದೀವಿ. ಏನಕ್ಕೆ ಅಂದರೆ ಟೂತ್ ಪೇಸ್ಟ್ ಒಂದು ಬೇಕಾಗಿತ್ತು, ಟೂತ್ ಪೇಸ್ಟು.
ಟೂತ್ ಪೇಸ್ಟ್
ಆಮೇಲೆ ಇದೊಂದು ಸೋಪು.
ಸೋಪ್
ಹಾಂ, ಅದೇ ಇದೆ ಇದೆ ಇದೆ.
ಇದು ರೆಡ್.
ಎಷ್ಟು? ಟ್ವೆಂಟಿ ಟ್ವೆಂಟಿ ಇದೆಯಲ್ಲ. ಟೆನ್ ಟೆನ್. ಹಾಂ, ಹೆಂಗೆ ಹೆಂಗೆ?
ಹದಿನೈದು.
ಹ್ಞೂ, ಮೂವತ್ತು ಕೊಡು. ಬಾ. ನಿಮಗೆ ಒಳ್ಳೆ ನಿಮಗೆ ಒಳ್ಳೆ ಪ್ರಾಫಿಟ್ ಮಾಡ್ಕೋಬೇಕು ಅಂತ ಅಂದರೆ ಈ ಥರ ಒಳಗಡೆ ಒಂದು ಅಂಗಡಿ ಇಟ್ಕೊಂಡ್ಬಿಟ್ಟು ಐದೈದು ರೂಪಾಯಿ ಲಾಭ ಇಟ್ಕೊಂಡು ಮಾಡ್ಬೋದು, ಚೆನ್ನಾಗಾಗತ್ತೆ. ಇದ್ರ ಮೇಲೆ ಹಾಕೋರು ನೋಡಿ ಹತ್ತು ಹತ್ತು ಅಂತ, ಆದರೂ ಹದಿನೈದು ಹದಿನೈದು ಅಂತ ತಗೊಂಡಿದ್ದವು. ಏನು ಮಾಡೋಕ್ಕಾಗಲ್ಲ, ಎಮರ್ಜೆನ್ಸಿ ಬೇಕು ಅಂದರೆ ಮಾಡಲೇಬೇಕಾಗತ್ತೆ, ತಗೊಳ್ಳೇಬೇಕಾಗತ್ತೆ. ಸೊ ಇವಾಗ ಯಾವ್ದಾರು ಕಾಫಿ ಅಂಗಡಿಗೆ ಹೋಗಿ ಕಾಫಿ ಕುಡಿದ್ಬಿಟ್ಟು ಹೊರಡೋಣ. ಗೈಸ್, ಫೈನಲಿ ಎಲ್ಲ ನಾವು ರೆಡಿಯಾಗಿ ಸ್ನಾನ ಮಾಡಿದ್ದಾಯಿತು. ಇಲ್ಲಿ ಒಂದು ಡಿಸಪಾಯಿಂಟ್ಮೆಂಟ್ ಏನು ಆಗಿದ್ದು ಅಂದರೆ ಬಿಸಿನೀರು ಬರ್ತಿಲ್ಲ, ಬಿಸಿನೀರು ಬರಲ್ವಂತೆ. ಅದೊಂದು ಡಿಸಪಾಯಿಂಟ್ ಆಯಿತು. ಬಟ್ it's okay, ಎಲ್ಲ ಒಂದು ಟ್ರೈ ಮಾಡಬೇಕು, ಅನುಭವಿಸ್ಬೇಕು, ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅಂತಾರಲ್ಲ, ಸೊ ಇದನ್ನು ಒಂದು ಎಕ್ಸ್ಪೀರಿಯೆನ್ಸ್ ಮಾಡಿದ್ದಾಯಿತು. ಆ್ಯಂಡ್ ಈಗ ನಾವು ತಿರುಪತಿ ಮೇಲ್ಗಡೆ ಅಂದರೆ ತಿರುಮಲಗೆ ಹೋಗ್ತಾ ಇದ್ದೀವಿ, ಅಂದರೆ ಬೆಟ್ಟದ ಮೇಲೆ ಹೋಗ್ತಾ ಇದ್ದೀವಿ. ಫೋನ್ಸ್ ಎಲ್ಲ ರೂಮಲ್ಲೇ ಬಿಟ್ಟು ಹೋಗ್ತಾ ಇದ್ದೀವಿ, because ಅಲ್ಲಿ ಲಾಕರೆಲ್ಲ ಇರುತ್ತೆ, ಬಟ್ ಯಾವುದಕ್ಕೂ ನಮಗೆ ಬೇಡ. ಸೊ ಇವತ್ತಿನ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಯಾವಾಗಲೂ ಹೇಳ್ತಾರೆ ಒಂದೇ ಮಾತು, ಗೆದ್ದೇ ಗೆಲುವು ಒಂದು ದಿನ ಗೆಲ್ಲಲೇಬೇಕು ಒಳ್ಳೆತನ ಅಂತ ಹೇಳ್ತಾ ಈ ನಿಮ್ಮ ಪ್ರೀತಿಯ kiccha bhuvan ಮಾಡುವ ನಮಸ್ಕಾರ. See in the next vlog. ಅಂದರೆ ಬೆಟ್ಟದ ಮೇಲ್ಗಡೆ ಹೋಗ್ಬೇಕಾದ್ರೆ ಸಿಗ್ತೀನಿ. See you, see you. Thank you so much for watching. ನನ್ನ ಪ್ರಕಾರ ನಿಮಗೆ ಎಂಜಾಯ್ ಮಾಡಿದ್ರಿ ಅನ್ಕೊಂಡು, ಏನಿಲ್ಲ ಟ್ರೈನಾಗ ಕೂತಿದ್ದು ಇಲ್ಲಿಗೆ ಬಂದಿದ್ದು ಅಷ್ಟೇ ತೋರಿಸಿದ್ದು. ಬಟ್ ಒಂದು ಇನ್ಫಾರ್ಮೇಷನ್ ನಾವು ಏನೇನು ರೂಮ್ದು ಯಾವ ಥರ ಇರುತ್ತೆ ಅನ್ನೋದು ನಾನು ಎಷ್ಟು ಗೊತ್ತಿದೆಯೋ ಅಷ್ಟು ಹೇಳಿದೆ. ಬಟ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಲೈಕ್ ಮಾಡೋಕ್ಕೆ ಹೋಗ್ಬೇಡಿ. ಆ್ಯಂಡ್ ಆದಷ್ಟು ಸಪೋರ್ಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಯಾರೋ ಮಾಡಿಲ್ಲ ಅಂದರೆ ಅಷ್ಟೇ. ಸೊ let's go, ಬಾಯ್ ಹೇಳು, ಬಾಯ್ ಗೈಸ್.
ತುತ್ತುವನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಹಾಯಾಗಿರಕ್ಕೆ.